ತುಂಬಿ ತುಳುಕ್ತಾ ಇದ್ದಂತಹ ತುಂಗಭದ್ರಾ ಡ್ಯಾಮ್ ಈಗ ನೀರು ಪೋಲಾಗ್ತಾ ಇರುವಂತದ್ದನ್ನ ಕಂಡು ಆ ಭಾಗದ ಜನ, ಅದರಲ್ಲೂ ರೈತರು ಕಣ್ಣೀರ್ ಹಾಕ್ತಾ ಇದ್ದಾರೆ. ಎರಡನೇ ಬೆಳೆ ಹೋಗ್ಲಿ, ಮೊದಲನೇ ಬೆಳೆ ಬೆಳೆಯೋಕ್ಕೂ ಕೂಡ ಅವರಿಗೆ ನೀರಿಲ್ಲದೆ ಇರುವಂತಹ ಸನ್ನಿವೇಶ ಬರುತ್ತಾ ಅನ್ನುವಂಥದ್ದು ಆತಂಕ ಹುಟ್ಟುತ್ತಾ ಇದೆ. ಮತ್ತೊಂದ್ ಕಡೆ ಒಂದು ವರ್ಷದಿಂದ ಅಲ್ಲಿ ಒಬ್ಬ ಮುಖ್ಯ ಇಂಜಿನಿಯರ್ ಅನ್ನು ಕೂಡ ನೇಮಕ ಮಾಡದೇ ಇರುವಂತದ್ದು ಸರ್ಕಾರದ ದಿವ್ಯ ನಿರ್ಲಕ್ಷ್ಯಕ್ಕೆ ಹಿಡಿದಂತ ಕನ್ನಡಿಯಾಗಿದೆ. ಇನ್ನೊಂದ್ ಕಡೆ ಗೇಟ್ ಏನೋ ಕಿತ್ಕೊಂಡು ಹೋಗಿದೆ, ಹೌದು, ಈಗ ಗೋಡೆಗಳಲ್ಲೂ ಕೂಡ ಬಿರುಕುಗಳು ಕಾಣಿಸ್ಕೊಳ್ತಾ ಇರುವಂತದ್ದು ಡ್ಯಾಮ್ ಅದೆಷ್ಟು ಗಟ್ಟುಮುಟ್ಟಾಗಿದೆ ಅನ್ನುವಂಥ ಪ್ರಶ್ನೆಯನ್ನ ಹುಟ್ಟು ಹಾಕ್ತಾ ಇದೆ. ಬನ್ನಿ, ತುಂಗಭದ್ರಾ ಡ್ಯಾಮ್ ವಿಚಾರವಾಗಿ ಏನೇನ್ ಆಗ್ತಾ ಇದೆ ನೋಡ್ಕೊಂಬರೋಣ.
ತುಂಗಭದ್ರೆಯ ಒಡಲು ಖಾಲಿಯಾಗ್ತಿದೆ. ಬರೋಬ್ಬರಿ ಅರ್ಧ ಡ್ಯಾಂ ನೀರು ಪೋಲಾಗ್ತಿದೆ. ಗೇಟ್ ರೆಡಿ ಮಾಡೋಕೆ ನೀರು ಖಾಲಿ ಮಾಡಲೇಬೇಕಾದ ಅನಿವಾರ್ಯ ಸೃಷ್ಟಿಯಾಗಿದೆ. ಅಧಿಕಾರಿಗಳು ಡ್ಯಾಂ ನಿರ್ವಹಣೆ ಮಾಡದಿರೋದೇ ಈ ಘಟನೆಗೆ ಕಾರಣ ಅನ್ನೋ ಆರೋಪ ಕೇಳಿಬರ್ತಿದೆ. ಬಿಜೆಪಿ ನಾಯಕರು ಕೂಡ ಸರ್ಕಾರ ಡ್ಯಾಂ ನಿರ್ವಹಣೆ ಮಾಡಿಲ್ಲ ಅಂತ ಆರೋಪಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಡ್ಯಾಂ ಖಾಲಿ ಇದ್ದಾಗ ರಾಜ್ಯ ಸರ್ಕಾರ ನಿರ್ವಹಣೆ ಮಾಡಬೇಕಿತ್ತು, ಬೊಮ್ಮಾಯಿಯವರ ಸಲಹೆಯನ್ನ ಸರ್ಕಾರ ಧಿಕ್ಕರಿಸಿದೆ ಅಂತ ಆರೋಪಿಸಿದ್ದಾರೆ.
ಇಲ್ಲ, ರಾಜ್ಯ ಸರ್ಕಾರ ಇದನ್ನು ಆರು ತಿಂಗಳು ಖಾಲಿ ಇದ್ದಾಗ ಇದನ್ನು ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡಬೇಕಾಗಿತ್ತು. ಹಿಂದಿನ ಮುಖ್ಯಮಂತ್ರಿಗಳು ಮತ್ತು ಸುದೀರ್ಘಾವಧಿಗೆ ಪೂರ್ತಿಯಾಗಿ ಐದು ವರ್ಷಗಳ ಕಾಲ ಯಡಿಯೂರಪ್ಪನವ್ರ ಕಾಲದಲ್ಲಿ ಈ ಖಾತೆಯನ್ನು ನಿರ್ವಹಿಸಿದಂಥ ಬಸವರಾಜ ಬೊಮ್ಮಾಯಿ ಅವರು ಇದರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಾರ. ಆ ಸಂದರ್ಭದಲ್ಲಿ ಸರಿಯಾಗಿ ನಿರ್ವಹಣೆ ಮಾಡಬೇಕಾಗಿತ್ತು ಮತ್ತು ಕೇಂದ್ರ ಸಮಿತಿ ಕೊಟ್ಟಿರುವಂಥ ಸಲಹೆಗಳನ್ನು ಧಿಕ್ಕರಿಸಿದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಇನ್ನು ಡ್ಯಾಂ ನಿರ್ವಹಣೆ ಮಾಡದ ಬಗ್ಗೆ ಆಕ್ರೋಶ ಹೊರಹಾಕಿರುವ ಸಂಸದ ಜಗದೀಶ್ ಶೆಟ್ಟರ್ ಡಿಸಿಎಂ ಡಿಕೆ ವಿರುದ್ಧ ಕಿಡಿಕಾರಿದ್ದಾರೆ. ಜಲಸಂಪನ್ಮೂಲ ಸಚಿವರಾಗಿರುವ ಡಿಸಿಎಂ ಅವರಿಗೆ ಟೈಮ್ ಇಲ್ಲ, ಬರೀ ಜನಾಂದೋಲನ ಕಾರ್ಯಕ್ರಮದಲ್ಲಿ ನಿರತರಾಗಿದ್ದಾರೆ ಅಂತ ಗುಡುಗಿದ್ದಾರೆ.
ಅವ್ರ ಮೇಲೆ ಭ್ರಷ್ಟಾಚಾರದ ಹಗರಣ, ಇದಕ್ಕೆ ಬರೀ ಅವರು ಉತ್ತರ ಕೊಡೋದು, ಅದರ ಹಿನ್ನೆಲೆಯಲ್ಲಿ ರಾಜಕಾರಣ ಮಾಡುವಂಥದ್ದು, ಪ್ರತಿಪಕ್ಷಗಳಿಗೆ ಬೈಯುವಂಥದ್ದು, ಇದೇ ಕೆಲಸ ಬಹುಶಃ ಇರಿಗೇಷನ್ ಮಿನಿಸ್ಟ್ರು, ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರು ಇರ್ಬೋದು ಮತ್ತು ಇರಿಗೇಷನ್ ಮಿನಿಸ್ಟ್ರು ಅದಾರ, ಡಿ ಸಿ ಎಮ್ ಅದಾರ. ಹೀಗಾಗಿ ಬಹುಶಃ ಅವ್ರಿಗೆ ಟೈಮ್ ಸಿಕ್ಕಿಲ್ಲ ಇಲ್ಲಿ ಮೀಟಿಂಗ್ ಮಾಡಲಿಕ್ಕೆ. ನಿನ್ನೆ ಬಂದರು, ಅಟ್ಲೀಸ್ಟ್ ಒಂದು ಮೀಟಿಂಗ್ ಮಾಡಿ ಅಲ್ಲಿದ್ದಂಥ ಜನರ ಅಭಿಪ್ರಾಯ, ರೈತರ ಅಭಿಪ್ರಾಯ ತಗೊಂಡು ಮತ್ತು ಅನುಭವ ಇದ್ದಂಥವ್ರ ಮಾತು ಕೇಳಿಕೊಂಡು ಒಂದೇನೋ ಮೀಟಿಂಗ್ ತರಾತುರಿ ಬಂದರು, ನೋಡಿದರು, ಊಟ ಮಾಡಿದರು, ಹಾಗೆ ಹೊರಟು ಬಿಟ್ಟರು.
ಇಂದು ಟಿಬಿ ಡ್ಯಾಂಗೆ ಬಿಜೆಪಿ ನಿಯೋಗ ಭೇಟಿ ನೀಡಿ ಪರಿಶೀಲಿಸಿದೆ. ಅಲ್ಲದೆ ಡ್ಯಾಂ ಬೋರ್ಡ್ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ ವಿಪಕ್ಷ ನಾಯಕ ಆರ್ ಅಶೋಕ್, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಸಂಸದ ಬೊಮ್ಮಾಯಿ ಮಾಹಿತಿ ಪಡೆದಿದ್ದಾರೆ. ಇದೇ ವೇಳೆ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಗೇಟ್ ಹದಿನೇಳರಿಂದ ಗೇಟ್ ಮೂವತ್ತ್ ಮೂವತ್ತ್ ಮೂರವರೆಗೆ ರಾಜ್ಯ ಸರ್ಕಾರದ ಜವಾಬ್ದಾರಿ, ಹೌದ್ ತಾನೆ? ಇವತ್ತು ಗೇಟ್ ಸಮಸ್ಯೆ ಆಗಿರ್ತದ್ದು ಗೇಟ್ ಹತ್ತೊಂಬತ್ತರಲ್ಲಿ ರಾಜ್ಯ ಸರ್ಕಾರದ ಹೊಣೆ ಇದು.
ಕಳೆದ ಬಾರಿ ಇವರು ಮಾನ್ಸೂನ್ ಬರ್ತೈತೆ ಅನ್ನೋಕ್ಕೆ ಮುಂಚೆನೇ ಇದನ್ನೆಲ್ಲ ಪರಿಶೀಲನೆ ಸರಿಯಾಗಿ ಪರಿಶೀಲನೆ ಮಾಡಬೇಕಾಗಿತ್ತು. ಪರಿಶೀಲನೆ ಮಾಡಿ ಪ್ರತಿಯೊಂದು ಲಿಂಕು ಸರಿ ಇದೆಯಾ, ಎಲ್ಲನೂ ಕೂಡ ಪರಿಶೀಲನೆ ಮಾಡಿ ಆಮೇಲೆ ಅದ್ರ ಬಗ್ಗೆ ಕ ಹೋಗ್ಬೇಕಾಯಿತು. ಈಗ ನಾನು ಕೇ ನಾನು ಕ್ವಶನ್ ಮಾಡಿದಾಗ ನಾವು ಬೊಮ್ಮಾಯಿಯವರು ಹೇಳಿದ್ರು ಇಲ್ಲ ಸರ್ಟಿಫೈ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂದರೆ ಯಾರು ಬಂದಿದ್ದಾರೋ ಅವ್ರು ಸರ್ಟಿಫೈ ಮಾಡಿ ಕೊಟ್ಟಿದ್ದಾರೆ ಅಂತ. ಅದ್ರ ಕ ಕಿತ್ತೋಗಿದ್ದು ಯಾಕೆ? ಇದು ಇಲ್ಲಿ ಸರ್ಕಾರದ ಒಂದು ನಿರ್ಲಕ್ಷ್ಯ ಎದ್ದು ಕಾಣ್ತಾ ಐತೆ ಇದು.
ಬಿಜೆಪಿ ಆರೋಪಗಳಿಗೆ ಜಲಸಂಪನ್ಮೂಲ ಸಚಿವರು ಆಗಿರುವ ಡಿಸಿಎಂ ಡಿಕೆ ತಿರುಗೇಟು ಕೊಟ್ಟಿದ್ದಾರೆ.
See, Tungabhadra dam controlled by not Karnataka government. ಅದಕ್ಕೆ ಆದಂಥ ಸಪ್ರೇಟ್ ಬೋರ್ಡ್ ಇದೆ. ನಾವು ಅಲ್ಲಿ ಮೆಂಬರ್ಗಳಷ್ಟೇ. ಬಟ್ ನಮ್ಮಲ್ಲಿ ಇರ್ಬೋದು, ಬೀಗ ಎಲ್ಲ ಅವ್ರ ಕೈಲಿದೆ. ಆದರೂ ಚಿಂತೆ ಇಲ್ಲ, ಅದು ನಮ್ಮದೇ. ಯಾಕೆಂದರೆ ನಮಗೆ ಅತಿ ಹೆಚ್ಚು ಬರೀ ಅವ್ರಿಗೆ ಮೂರು ಲಕ್ಷ ಮಾತ್ರ ಆ, ಇದು ಆ, ವ್ಯವಸಾಯಕ್ಕೆ ಅವ್ರಿಗೆ, ಮಿಕ್ಕಿದೆಲ್ಲ ನಮಗೆ. ಅದರಿಂದ ನಮ್ಮ ಜವಾಬ್ದಾರಿ ಹೆಚ್ಚಿಗೆ ಇದೆ.
ಒಟ್ಟಾರೆಯಾಗಿ ಡ್ಯಾಂ ವಿಚಾರದಲ್ಲಿ ಇದೀಗ ಸರ್ಕಾರ ವಿಪಕ್ಷ ನಾಯಕರ ಮಧ್ಯೆ ಬಡಿದಾಟಕ್ಕೂ ಕಾರಣವಾಗಿದೆ. ಮುಂದೆ ಅದು ಯಾವ ಹಂತಕ್ಕೆ ಹೋಗುತ್ತೋ ಕಾದು ನೋಡಬೇಕಿದೆ. Bureau report, T V nine.